दिल को देखो चेहरा न देखो, दिल को देखो चेहरा न देखो, चेहरों ने लाखों को लूटा। दिल सच्चा और चेहरा झूठा, दिल सच्चा और चेहरा झूठा।
ನಮಸ್ಕಾರ ವೀಕ್ಷಕರೇ, ನಮ್ಮ ಮಧ್ಯೆ ಶರಣು ಪಾಟೀಲ್, ಜಾಕೀರ್ ಮುಲ್ಲಾ ಎನ್ನುವ ನಕಲಿ ಲೋಕಾಯುಕ್ತ ಪೊಲೀಸರಿದ್ದಾರೆ, ಹುಷಾರ್. ಇದು ಒಂದು ರೀತಿಯಿಂದ ಕ್ರೈಮ್ ಸ್ಟೋರಿ ಅಂತಾನೆ ಹೇಳ್ಬೋದು. ಯಾರು ಈ ವ್ಯಕ್ತಿ ಜಾಕೀರ್ ಮುಲ್ಲಾ, ಏನೋ ಹೆಸರು ಕೇಳ್ದಂಗಿದೆ ಅಂತ ಹೇಳಿದ್ರೆ ಗರುಡ ತೋರಿಸಿತ್ತು. ಕೆ I D ಬಿನಲ್ಲಿ ಈತ ಆರೋಪಿ ಅಗ್ನಿ ಅವರನ್ನ ಹಿಡಿದು ಒಳಗಡೆ ಕಳಿಸಿದ್ರು. ಹೇಳ್ತಾರಲ್ಲ ಒಂದು ಗಾದಿ ಮಾತೆ, ಕಜ್ಜಿ ಹೋದ್ರು ಕೆರೆಯದ್ ಹೋಗ್ಲಿಲ್ಲಂತೆ. ಆ ಗುಳ್ಳಿ ಹೋದ್ಮೇಲೆ ಆ ಜಾಗಕ್ಕೆ ಏನೋ ತಿಂಡಿ ಇಡ್ತಿತ್ತಂತೆ. ಈ ವ್ಯಕ್ತಿ ಸುಧಾರಿಸೋ ಮಾತ ಇಲ್ಲ. ಪಾಪ ಮುದ್ದಾದ ಎರಡು ಮಕ್ಕಳಿದ್ದಾರೆ, ಒಳ್ಳೆ ಹೆಂಡತಿ ಇದ್ದಾರೆ, ಒಳ್ಳೆ ಸೋದರ ಮಾವಂದ್ರು, ಅಣ್ಣಂದ್ರು ಎಲ್ಲರಿದ್ದಾರೆ. ಈತ ಯಾಕೆ ಹಿಂಗ್ ಮಾಡ್ತಾನೆ ಗೊತ್ತಿಲ್ಲ. ಸವಾಸ ಹೇಳ್ತಾರಲ್ಲ, ಸನ್ಯಾಸಿ ಜೊತೆಗೆ ಸೇರಿದ್ರೆ ಏನ್ ಸಿಗ್ಬೇಕು ಅಲ್ಲಿ ವಿಭೂತಿ ಅಂತ ಹೇಳಿ ಈತ ಲಕ್ಷ್ಮೀಪುತ್ರ ಆಗ್ಲಿಕ್ಕೆ ಅಂತ ಹೇಳಿ ಏನೇನೋ ವಾಮ ಮಾರ್ಗಗಳನ್ನ ಹಿಡ್ಕೊಂಡು ಹೊಂಟ್ಬಿಟ್ಟಿದ್ದಾನೆ. ನಾವೇ ಎಷ್ಟೋ ಸತಿ ಹೇಳಿದ್ವಿ ಸುಧಾರಿಸಬಹುದು ಅಂತ ಹೇಳಿ. ಪ್ರಾಯಶಃ ಆ ಹೆಂಡತಿಯ ಆ ಹೇಳ್ತಾರಲ್ಲ ಕಣ್ಣಲ್ಲಿ ನೀರು ತುಂಬಲಿಕ್ಕೆ ಅಂತ ಹೇಳಿ ಈತ ಬಂದಿರಬೇಕು, ಗೊತ್ತಿಲ್ಲ. ಇಲ್ಲಿ ಒಂದು ದೂರು ದಾಖಲಾಗ್ತದೆ ವಿಲಾಸ್ ಅಂತ ಹೇಳಿ. ವಿಲಾಸ್ ಅಂತ ಹೇಳಿ ಮೂಲತಃ ಅವರು ಸೇಡಂ ತಾಲೂಕಿನ, ಕಲಬುರಗಿ ಜಿಲ್ಲೆ ಸೇಡಂ ತಾಲೂಕಿನ ರಂಜೋಳದವರು. ಇಲ್ಲಿ ಆ ಕಾರ್ಪೊರೇಷನ್ ಅಲ್ಲಿ ಎಚ್ ಡಿ ಎಂ ಸಿ ಅಲ್ಲಿ ಕೆಲಸ ಮಾಡ್ತಾರೆ. ಇರೋದು ಮನೆ ರಾಜಧಾನಿ ಕಾಲೋನಿ, ಗೋಕುಲ್ ರಸ್ತೆಯಲ್ಲಿ. ಇವರು ಒಂದು ದೂರನ್ನ ದಾಖಲಿಸ್ತಾರೆ ಸಬರ್ಬನ್ ಪೊಲೀಸ್ ಸ್ಟೇಷನ್ ಅಲ್ಲಿ, ಸಾಯಿಬಾಬಾ ಗುಡಿ ಹತ್ರ, ಹುಬ್ಳಿನಲ್ಲಿ. ಏನು ಅಂದ್ರೆ, ಸರ್ ನನಗೊಂದು ಫೋನ್ ಬರ್ತದೆ, ಮೂರು ಮಂದಿ ಮೇಲೆ ಎಫ್ ಐ ಆರ್ ದಾಖಲಿಸ್ತಾರೆ. ಇಲ್ಲಿ ವಿಶೇಷವಾಗಿ ಅದು ಎಫ್ ಐ ಆರ್ ಹೆಂಗಿದೆ ಅಂತಂದ್ರೆ, ನಾಲ್ಕು ಲಕ್ಷ ರೂಪಾಯಿ ನನಗೆ ಡಿಮ್ಯಾಂಡ್ ಇಟ್ಟಿದ್ದಾರೆ ಲೋಕಾಯುಕ್ತರ ಹೆಸರಲ್ಲಿ. ಎ ಒನ್ ಒಂದು ಮೊಬೈಲ್ ಯೂಸರ್ ಅಂತ ಕೊಡ್ತಾರೆ, eight zero five zero three nine double five zero three ಅಂತ ಹೇಳಿ. ಅವರು ರವಿ ಪಾಟೀಲ್ ಅಂತ ಹೇಳ್ತಾರೆ, ಆದ್ರೆ ಅವ್ರು ಇರೋದು ಶರಣು ಪಾಟೀಲ್ ಅಂತ ಹೇಳಿ. ಇಲ್ಲಿ ಇನ್ನೊಬ್ಬತ ಫೋನ್ ಮಾಡ್ತಾನೆ ಎ ಟು ಸತ್ಯೂರಿನಲ್ಲಿ, ಶರಣು ಪಾಟೀಲ್ ಅಂತ ಹೇಳ್ಕೊಂಡು ಫೋನ್ ಮಾಡ್ತಾನೆ. ಆತನೇ ಜಾಕೀರ್ ಮುಲ್ಲಾ, ಕೆ I D ಬಿನ ಹೀರೋ ಅಂತಾನೆ ಹೇಳ್ತಾನೆ. ಇಲ್ಲಿ ಆ ಜಾಕೀರು ಎರಡನೇ ಇದರಲ್ಲಿ ನಾನು ಪೊಲೀಸ್ ಇನ್ಸ್ಪೆಕ್ಟರ್ ಅಂತ ಫೋನ್ ಮಾಡ್ತಾನೆ. ಈತ ಹಚ್ಚಿಕೊಡ್ತಾನೆ. ಏನಾಗಿದೆ ಇದು ಕನ್ಫ್ಯೂಷನ್ ಅಂತಂದ್ರೆ, ಪಾಪ ವಿಲಾಸ್ ಅವರು ಕಾರ್ಪೊರೇಷನ್ ಅಲ್ಲಿ ಕೆಲಸ ಮಾಡುವಾಗ ಆತನಿಗೆ ಆ ರವಿ ಪಾಟೀಲ್ ಅನ್ನೋರು ಲೋಕಾಯುಕ್ತ ಆಫೀಸ್ನವರು ಅಂತ ಹೇಳಿ ಒಂದು ಕಾಲ್ ಮಾಡ್ತಾರೆ. ಆ ಏನ್ ನಂಬರ್ ಎಫ್ I R ನಲ್ಲಿ ನಮೂದಿಸಿದಾರಲ್ಲ ಆ ನಂಬರಿಂದ, ಅಂದ್ರೆ Eight zero five zero three nine double five zero three ಅಂತ. ಆ ನಂಬರಿಂದ ಇನ್ನೊಂದು ಇನ್ನೊಂದು ನಂಬರ್ ಇರ್ತದೆ nine zero double six six four one zero seven two ಅಂತ ಹೇಳಿ. ಇಲ್ಲಿ ಮಿಲಾಪಿ ಕುಸ್ತಿ ಶರಣು ಪಾಟೀಲ್ ಜಾಕಿರ್ ಮುಲ್ಲಾ ಸೇರಿ ಒಂದು ಕುರಿ ಮಾಡುವ ಒಂದು ಪ್ಲಾನ್ ಮಾಡ್ತಾರೆ. ಇಲ್ಲಿ ವಿಲಾಸನವರಿಗೆ ಹೇಳ್ತಾರೆ, ಅದು ನಂಬರ್ ಹೆಂಗ್ ತಗೊಂಡ್ರು ದೇವರ ತನಿಖೆಯಿಂದ ಮುಂದೆ ಗೊತ್ತಾಗುತ್ತೆ. ಇದು ಆರೋಪಿ ನಂಬರ್ ಒನ್ ಅದಲ್ಲ ರವಿ ಪಾಟೀಲ್ ಅಂತ ಹೇಳಿ, ರವಿ ಪಾಟೀಲ್ ಅಲ್ಲ ಆತ, ಶರಣು ಪಾಟೀಲ್ ಅಂತ ಹೇಳಿ ನೀವು ನೋಡ್ಬೋದು ಸ್ಕ್ರೀನ್ ನಲ್ಲಿ. ಇಪ್ಪತ್ನಾಲ್ಕು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಅಂದ್ರೆ ಆ, ಮನೆ ಇಪ್ಪತ್ ಸೆಪ್ಟೆಂಬರ್ ಇಪ್ಪತ್ನಾಲ್ಕಕ್ಕೆ ಮೂರು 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 ಮೂವತ್ತೆರಡಕ್ಕೆ ಒಂದು ಫೋನ್ ಮಾಡ್ತಾರೆ ವಿಲಾಸಿಗೆ. ಆತ ನೋಡ್ತಾನೆ, ಏನದು ಕಂಪ್ಲೇಂಟು ಅಂದ್ರೆ ನಮ್ಗೆ ಯಾರು ಫೋನ್ ಮಾಡಿದ್ದಾರೆ, ಲೋಕಾಯುಕ್ತರಿಂದ ನಮ್ಗೆ ಯಾಕೆ ಫೋನ್ ಮಾಡಿದ್ದಾರೆ, ನಾನು ಏನು ಮಾಡಿಲ್ಲ, ನನ್ನ ಮೇಲೆ ಯಾವುದು ದೂರ ಇಲ್ಲ, ಆದ್ರೆ ಯಾರೋ ಏನೋ ಹಿಂಗೆ ಹೇಳ್ತಾ ಇದ್ದಾರೆ. ಅಲ್ಲಿಂದ ಫೋನ್ ಮಾಡಿದಾಗ ಒಂದು ಮಾತು ಬರ್ತದೆ, ನಿಮ್ಮ ಮೇಲೆ ಒಂದು ಕಂಪ್ಲೇಂಟ್ ಇದೆ, ನೀವು ಲೋಕಾಯುಕ್ತ ಆಫೀಸ್ಗೆ ಹೋಗಿ ಅಲ್ಲಿ ಕ್ಲರ್ಕ್ ಅಂತ ಕೆಲಸ ಮಾಡುವ ಆರೋಪಿ ನಂಬರ್ ಎರಡು ಜಾಕೀರ್ ಮುಲ್ಲಾ ಆತ ಇನ್ಸ್ಪೆಕ್ಟರ್ ಇದ್ದಾನೆ, ಆತನ ಹೋಗಿ ಸೆಟ್ಟಿಂಗ್ ಮಾಡ್ಕೊಂಡ್ಬಿಡು, ಸರಿ ಹೋಗುತ್ತೆ ನಿಮ್ಮ ಕಂಪ್ಲೇಂಟ್. ಹೋಗಿ ಶರಣು ಪಾಟೀಲ್ ಅಂತ ಹೇಳಿ ಆತ ಹೇಳ್ತಾನೆ. ಜಾಕೀರ್ ಮುಲ್ಲಾ ಇಲ್ಲಿ ಶರಣು ಪಾಟೀಲ್ ಆಗಿದ್ದಾನೆ. ಹೇಳ್ತಾರಲ್ಲ ಸರ್, ಜಾತ್ಯತೀತ ಮನುಷ್ಯ ಶರಣು ಪಾಟೀಲ್, ಜಾಕೀರ್ ಮುಲ್ಲಾ ಆಗ್ತಾರೆ, ಜಾಕೀರ್ ಮುಲ್ಲಾ ಶರಣು ಪಾಟೀಲ್ ಆಗ್ತಾರೆ. ಎರಡೇ ಹೆಸರು ಯೂಸ್ ಮಾಡ್ಕೊಂಡಿದ್ದಾರೆ. ಇನ್ನೊಂದು ಕೊಟ್ಟಿದ್ದಾರೆ ಮಾಂತೇಶ್ ಹಿರೇಮಠ ಅಂತ ಹೇಳಿ, ಎ ತ್ರೀ ಅಂತ ಹೇಳಿ, not known ಅಂತ ಹೇಳಿ. ಇಲ್ಲಿ ಒಬ್ಬ ವ್ಯಕ್ತಿ ಈ ವಿಲಾಸಿಗೆ ಆ, ಒತ್ತಾಸೆಯಿಂದ ಒಂದು ಸ್ಟಿಂಗ್ ಆಪರೇಷನ್ ಮಾಡಿರ್ತಾರೆ ಸತ್ತೂರಲ್ಲಿ. ಇವಕ್ಕೆ ಗೊತ್ತಿರಂಗಿಲ್ಲ ಕುರಿಗಳಿಗೆ. ನಾಲ್ಕು ಲಕ್ಷ ಅವು ಇವು ಅಂತ ಹೇಳಿ. ಈಗ ಬೇಡ, ಅದು ತನಿಖೆ ಮೆಟೀರಿಯಲ್ ಪೂರ ನಾವು ಬಿಡೋದು ಬೇಡ, ಈ ಇಷ್ಟೇ ಹೇಳೋದು. ವಿಲಾಸ ಅಲ್ಲಿಗೆ ಹೋಗ್ತಾರೆ. ಅಲ್ಲಿಗೆ ಹೋದ್ಮೇಲೆ ನಿಮ್ಮ ಮೇಲೆ ಕಂಪ್ಲೇಂಟ್ ಇದೆ. ಶರಣು ಪಾಟೀಲ್ ಏನ್ ಮಾಡಿದ್ದಾರೆ, ಆ ಶರಣು ಪಾಟೀಲು ಜಾಕೀರ್ ಮುಲ್ಲನ್ನ ನೀವು ನೀನು ಶರಣು ಪಾಟೀಲ್ ಅಂತ ಹೇಳು ಅಂತ ಹೇಳಿ ತನ್ನ ನಂಬರಿಂದ ಒಂದು ಫೋನ್ ಹಚ್ಕೊಡ್ತಾರೆ. ಜಾಕೀರ್ ಮುಲ್ಲಾ ಉರ್ಫ್ ಈಗ ಶರಣು ಪಾಟೀಲ್ ಏನಿದಾರಲ್ಲ, ಅಂದ್ರೆ ಆ ಲೋಕಾಯುಕ್ತ ಪೊಲೀಸ್ ಇನ್ಸ್ಪೆಕ್ಟರ್ ಹೇಳ್ತಾರಲ್ಲ, ಸ್ಟಾರ್ಗಳು ಎಷ್ಟೋ ಏನೋ ಗೊತ್ತಿಲ್ಲ, ಇವ್ರ ಸ್ಟಾರ್ ಮಾತ್ರ ಕೆಟ್ಟದಿತ್ತು, ಹಿಂಗಾಗಿ ಲಾಕ್ ಆಗಿದ್ದಾರೆ. ಆ ಹೇಳ್ರಿ, ನಾವು ಇಲ್ಲಿ ಇನ್ಸ್ಪೆಕ್ಟರ್ ಮಾತಾಡೋದು ಲೋಕಾಯುಕ್ತ ಅಂತ ಅಲ್ಲಿ ಮಾತಾಡಿದ್ದು nine zero triple six four one zero seven two ಅದನ್ನ ಅಲ್ಲಿ ಹಚ್ಚಿಕೊಟ್ಟಾಗ ಮಾತಾಡ್ತಾರೆ ಅವ್ರು. ಹೇಳ್ತಾರಲ್ಲ, ನಾ ಸ ನೀ ಅತ್ತಂಗ್ ಮಾಡು, ನಾ ಸತ್ತಂಗ್ ಮಾಡ್ತೀನಿ ಅಂತ, ನಾ ಹಿಂಗೆ ಹೇಳ್ಕೊಡ್ತೀನಿ, ಹಿಂಗೆ ಹೇಳು ಅಂತ ಹೇಳಿ ಇದು ಪ್ರೀ ಪ್ಲ್ಯಾಂಡ್ ಇರುತ್ತೆ. ಪಾಪ ಇವರು ವಿಲಾಸ್ ಅವರು, ಸರ್ ಏನ್ ಸರ್ ದೂರು ಅವೆಲ್ಲ ಈಗ ಹೇಳಕ್ಕಾಗಿಲ್ಲ, ಮತ್ತೆ ಹಂಗೆ ಆ ರೀತಿನಲ್ಲಿ ನೀವು ಬಂದು ಅದನ್ನ ಸರಿ ಮಾಡ್ಕೊಂಡು ಹೋಗ್ರಿ ಅಂತೇಳಿ ಸತ್ತೂರಿಗೆ ಕರೀತಾರೆ.
ಇಲ್ಲಿ ವಿಲಾಸ್ ಮಾತಾಡ್ತಾರೆ. ಇಲ್ಲಿ ಆ ಎ ಟು ಏನಿದಾರಲ್ಲ ಜಾಕಿರ್ ಮುಲ್ಲಾ ಉರ್ಫ್ ನಿಮ್ಮ ಶರಣು ಪಾಟೀಲ್ ಅಂತ ಹೇಳಿ, ನೀವು ಲೋಕಾಯುಕ್ತ ಕಂಪ್ಲೇಂಟ್ ಇದೆ ನಾಲ್ಕೈದು ಇದೆ ಅಂತ ಹೇಳ್ತಾರಂತೆ. ಒಂದೇ ಇಲ್ಲ ನನಗೆ, ನಾಲ್ಕೈದು ಎಲ್ಲಿ ಅಂತ ಹೇಳಿ ಇವ್ರಿಗೆ ಕಂಪ್ಲೇಂಟ್ ಆದ್ರೂ ಇವ್ರ ಮೇಲೆ ಏನೋ ಇವ್ರು ಏನೋ ಮಾಡಿರ್ಬೇಕು. ಯಾಕಂದ್ರೆ ಕುಂಬಳಕಾಯಿ ಕಳ್ಳ ಹೆಗಲ್ ಮುಟ್ಕೊಂಡು ನೋಡ್ತಾರೆ, ಈತ ಕಳ್ಳತನನೂ ಮಾಡಿಲ್ಲ, ಕುಂಬಳಕಾಯಿ ಕೂಡ ಇಲ್ಲ, ಹಿಂಗಾಗಿ ಬಿಂದಾಸಾಗಿ ನೋಡೋಣ ಅಂತ. ಆದ್ರೆ ಗಾಬರಿ ಆಗಿದ್ ಮಾತ್ರ ನಿಜ. ಇದೇನ್ ಬಂತಪ್ಪ ಸುಮ್ ಸುಮ್ನೆ ಅನ್ನೋ ರೀತಿನಲ್ಲಿ ಹೋಗ್ತಾರೆ. ಇಲ್ಲಿ ಕ್ಲಿಯರ್ ಮಾಡ್ಕೊಡ್ರಿ ಬಂದು ಅಂತ ಹೇಳ್ತಾರೆ. ಸ್ವಾಮಿ, ಲೋಕಾಯುಕ್ತರು ಇರೋದೇ ಕರಪ್ಷನ್ ಅನ್ನ ಅಲ್ಲಿ ಟ್ರ್ಯಾಪ್ ಮಾಡಕ್ಕೆ, ಸರಿ ಮಾಡ್ಕೊಡ್ರಿ ಅಂತ ಹೇಳಿ ಯಾರು ಹೇಳ್ತಾರೆ? ಏನೋ ಬಹಳ ಪರಿಚಯ ಇತ್ತು ಅಥವಾ ಏನೋ ಸರಿ ಇದ್ದಿದ್ದಿಲ್ಲ ಅಂತಂದ್ರೆ ಅದನ್ನ ಡ್ರಾಪ್ ಮಾಡ್ಬೋದು, ಬಿಟ್ರೆ ಇಲ್ಲಿ ದುಡ್ಡು ತಗೊಂಡು ಏನಾದ್ರು ಕೊಡ್ತಾರೆ ಅಂತಂದ್ರೆ ಅದು ಶುದ್ಧ ಸುಳ್ಳು. ಇಲ್ಲಿ ಆ ಫಿರ್ಯಾದಿ ಅಂದ್ರೆ ಏನ್ ಕಂಪ್ಲೇಂಟ್ ಇದಾರಲ್ಲ ವಿಲಾಸ್ ಅವ್ರನ್ನ ಸತ್ತೂರಿಗೆ ಕರೆಸ್ಕೊಳ್ತಾರೆ ಅಲ್ಲಿ ಎಸ್ ಡಿ ಎಂ ಹತ್ರ. ಯಾಕಂದ್ರೆ ಜಾಕಿರ್ ಮುಲ್ಲಾ ಅವ್ರ ಮನೆ ಇರೋದೇ ಸತ್ತೂರಿನ ಆಶ್ರಯ ಕಾಲೋನಿ. ಇವು ಎಲ್ಲ ಪ್ಲಾನ್ ಮಾಡ್ಕೊಂಡು ಅಲ್ಲಿ ಜಾಕಿರ್ ಮುಲ್ಲಾ ನೀವು ಸುಧಾರಿಸೋದು ಯಾವಾಗ ಅಂತ ಹೇಳಿ ಗರುಡ ಕೇಳ್ತದೆ. ಲಾಸ್ಟ್ ಟೈಮ್ ಕೂಡ ಹೇಳಿದ್ರು, ಅಗ್ನಿಯವರಂತೂ ರುಬ್ಬಿಟ್ಟಿದ್ರು, ಮೂರು ತಿಂಗಳ ನೀವು ಒಳಗಡೆ ಹೋಗಿ ಬಂದ್ರಿ, ನಂತರ ಜಾಮೀನಾಯ್ತು ಕೆ I D B ವಿಚಾರದಲ್ಲಿ. ಇನ್ನು ಕೆ I D B ಅವರು ಇ ಡಿ ಅವರು ಸ್ವಲ್ಪ ಮತ್ತೆ ನಿಮ್ಮ ಗಲ ಹಿಡಿಲಿಕ್ಕೆ ಬರ್ತೀನಿ ಅಂತ ಹೇಳಿದಾರೆ, ಗೊತ್ತಿಲ್ಲ. ರಾತ್ರಿ ಹನ್ನೆರಡಕ್ಕೆ ಜಾಕಿರ್ ಮುಲ್ಲಾನ್ನ ಎತ್ತಾಕೊಂಡು ಹೋದ್ರು ಸಬರ್ಬನ್ ಅವರು. ನಾವು ಕೂಡ ವಿಷಯ ಗೊತ್ತಾದ್ಮೇಲೆ ಧಾರವಾಡ ಸಬರ್ಬನ್ನಿಗೆ ಫೋನ್ ಮಾಡಿದ್ರೆ ಅಲ್ಲಿ ನಮ್ಮ ಸಬರ್ಬನ್ ಲಿಮಿಟ್ ನಲ್ಲಿ ಯಾವುದು ಇಲ್ಲಲ್ಲ ಹಿಂಗೆ ಅಂತ. ಮತ್ತೆ ಯಾರು ಕರ್ಕೊಂಡು ಹೋದ್ರು? ನಾವು ಅನ್ಕೊಂಡಿದ್ವಿ ಇ ಡಿ ಅವ್ರು ಕರ್ಕೊಂಡು ಹೋಗಿದ್ದಾರೆ, ಜಾರಿ ನಿರ್ದೇಶನಾಲಯ. ಯಾಕಂದ್ರೆ ಕೆ I D ಬಿಗೆ ಅಲ್ಲಿ ರಾಜು ಹೆಬ್ಬಳ್ಳಿ ಅನ್ನೋರ್ನ ಲಾಕ್ ಮಾಡ್ಕೊಂಡು ಕರ್ಕೊಂಡ್ ಬಂದಿದ್ದಾರೆ. ಜೊತೆಗೆ ಇವ್ರದ್ದು ಏನೋ ಇರ್ಬೋದೇನೋ, ಯಾಕಂದ್ರೆ ಇವರೆಲ್ಲ ಪಬ್ಲಿಸಿಟಿ ಮಾಡಿ ಮಾಡಿ ಇಂಥ ಹಗರಣ ಮಾಡ್ಕೊಳೋದಿಲ್ಲ. ದುಡ್ಡು ಗೌಪ್ಯವಾಗಿ ಸ್ವಾಮಿ ಜೋಬ್ನಾಗ ಇಟ್ಟು ಹೋಗ್ಬಿಟ್ರೆ ಸಾಕು, ಖುಷಿ. ಯಾರು ಇಟ್ಟಾರಂತ ಆಮೇಲೆ ನೋಡಿದಾಗ ಸಾಕು, ಲಕ್ಷ್ಮಿ ಬಂದ್ರೆ ಸಾಕು ಅನ್ನೋ ರೀತಿನ ಗೊತ್ತಾದಾಗ ಎಲ್ಲ ಗೊತ್ತಾಗುತ್ತೆ. ಇದು ಕೆ I D ಬಿಗೆ ಸಂಬಂಧ ಇಲ್ಲ, ಆದ್ರೆ ಈ ವ್ಯಕ್ತಿ ಕೆ I D B ಹಗರಣದಲ್ಲಿ ಇದ್ದಾರೆ. ಏಟು ಶರಣು ಪಾಟೀಲಿಗೆ ಆತಗೆ ಯಾವ ರೀತಿ ಪರಿಚಯ ಆಯ್ತೋ ಗೊತ್ತಿಲ್ಲ. ಇಲ್ಲಿ ಕಡೆಗೆ ಆ ಒಂದು ಡಿ ಟಿ ಪಿ ಅಂಗಡಿನಲ್ಲಿ, ಕಿಟಲ್ ಕಾಲೇಜ್ ಹತ್ರ ಒಂದು ಡಿ ಟಿ ಪಿ ಅಂಗಡಿನಲ್ಲಿ ಹೋಗಿ ಆ ಹ್ಯಾಂಡ್ ರೈಟಿಂಗ್ನಿಂದ ಬರೆದಿದ್ದನ್ನ ಟೈಪ್ ಮಾಡಿಸಿ, ಯಾಕಂದ್ರೆ ತೋರಿಸ್ಬೇಕಲ್ಲ ಅಲ್ಲಿ ನಿಮ್ಮ ಮೇಲೆ ದೂರ ಬಂದಿದೆ ಅನ್ನೋಕೆ ಏನಾದರೂ ಅವ್ರ ಹೆಸರು ಬರೆಯೋದು ಇನ್ನೊಂದು ಮಾಡ್ಕೊಂಡು ಬರ್ತಾರೆ. ಇಲ್ಲಿ ಲೋಕಾಯುಕ್ತ ಪೊಲೀಸ್ ಯಾರು ಇಲ್ವೇ ಇಲ್ಲ. ಇಲ್ಲಿ ಏನಾಗ್ತದೆ, ಎ ತ್ರೀ ಏನಿದೆಲ್ಲ ಇವ್ರು ಮಹಾಂತೇಶ್ ಹಿರೇಮಠ ಇವರೊಂದಿಗೆ ನಾ ಫೋನಲ್ಲಿ ಮಾತಾಡಿಸಿ ದೂರದಾರ ನಿಮಗೆ ಮೂರ್ನಾಲ್ಕು ಕಂಪ್ಲೇಂಟ್ ಇದೆ ಅಂತ ಹೇಳಿ ಒಟ್ಟಾರೆ ಹೆದರಿಸೋದು. ಅಲ್ಲಿ ವಿಲಾಸ್ ಅವರ ಹಣೆ ಮೇಲಿನ ಗೆರೆ ನೋಡಿದಾಗ ನಾಲ್ಕು ಲಕ್ಷಕ್ಕೆ ಡೀಲ್ ಆಗ್ತದೆ. ಮೋಸ್ಟ್ಲಿ ನಾಲ್ಕು ಗೆರೆ ಬಂದಿರ್ತವೆ, ಗೆರೆಗೆ ಒಂದೊಂದು ಲಕ್ಷ ಹಿಡಿದ್ರು ಕೂಡ ನಾಲ್ಕು, ಯಾಕಂದ್ರೆ ಕಂಪ್ಲೇಂಟ್ ನಾಲ್ಕು, ಹಣೆ ಮೇಲಿನ ಗೆರೆ, ಟೆನ್ಷನ್ಗೆ. ದೂರದಾರ ವಿಲಾಸ್ ನಮ್ಮ ಜೊತೆ ಮಾತಾಡಿದ್ದಾರೆ, ಗರುಡನ್ ಜೊತೆಗೆ ಹೇಳ್ತಾರೆ, ಕೇಳ್ಬೋದು ನೀವು. ಜೊತೆಗೆ ನಾವು ಹೇಳ್ತಾರಲ್ಲ, ಆ ಗೌಪ್ಯತೆ ಸಲುವಾಗಿ ಮುಖವನ್ನ ನಾವು ಸ್ವಲ್ಪ ಬ್ಲರ್ ಮಾಡಿದ್ವಿ. ಹೇಳ್ತಾರಲ್ಲ, ಸ್ವಲ್ಪ ಭಯ ಜಾಸ್ತಿ, ಭಯ ಜಾಸ್ತಿ ಇರುವಾಗ ಅವರ ಕೋರಿಕೆ ಮೇರೆಗೆ ಆ ಫೋಟೋನ ನಾವು ಕೊಂಚ ಬ್ಲರ್ ಮಾಡಿದ್ದೀವಿ, ಇರಲಿ. ಇಲ್ಲಿ ಕಡೆಗೆ ನಾವು ಹ್ಯಾಟ್ಸ್ ಆಫ್ ಹೇಳ್ಬೇಕಾಗಿದ್ದು ಸಬರ್ಬನ್ ಸಿ ಪಿ ಐ ಇದಾರಲ್ಲ ಇನ್ಸ್ಪೆಕ್ಟ್ರು ಹೂಗಾರ್ ಅವ್ರಿಗೆ ಒಂದ್ ಸಲ್ಯೂಟ್ ಹೇಳಿ ಕರ್ಕೊಂಬಂದ್ರು, ಪಂಚನಾಮ ಆಯ್ತು. ಈಗ ಪಿ ಸಿ ಕಸ್ಟಡಿ ತಗೊಂಡಿದ್ದಾರೆ. ಅಂದ್ರೆ ಅವ್ರಿಗೆ ಜಡ್ಜ್ ಮುಂದೆ ಪ್ರೊಡ್ಯೂಸ್ ಮಾಡಿ ಒಂದ್ ನಾಲ್ಕು ದಿವಸ ಬೇಕು ಇವ್ರನ್ನ ಮುದ್ದಾಡ್ಬೇಕಂತ ಹೇಳಿ ಕರ್ಕೊಂಡ್ ಬಂದಿದ್ದಾರೆ. ಕಡೆಗೆ ಒಂದಿಷ್ಟು ಮೈ ಮೇಲೆಲ್ಲ ಸೌರಿದ ಮೇಲೆ ವಸ್ತುಸ್ಥಿತಿ ಗೊತ್ತಾಗಿದೆ. ಈಗ ಮತ್ತೆ ಕಸ್ಟಡಿ ಕೊಡ್ತೀನಿ ಅಂತ ಹೇಳಿದ್ದಾರೆ. ಜೊತೆಗೆ ಈಗ ಇದರಲ್ಲಿ ತೋರ್ಸೋದು ಅನ್ನೋದಕ್ಕಿಂತ ನಾವು ವಿಜುವಲ್ಸ್ ಯಾವ ತೋರ್ಸೋಂಗಿಲ್ಲ, ಯಾಕಂದ್ರೆ ತನಿಖಾ ಹಂತದಲ್ಲಿ ಇರೋದ್ರಿಂದ ನಮ್ಮ ಈಗೇನ್ ಹೇಳಿಕೆ ಇದೆಯಲ್ಲ ಇದೇ ಒಂದು ಎಪಿಸೋಡ್ ಆಗುತ್ತೆ, ನೀವು ನೋಡಿ. ಹಾಗೆ ವಿಲಾಸ್ ಅವರು ಒಂದು ಒಳ್ಳೆ ಕೆಲಸ ಮಾಡಿದ್ದು, ಲೋಕಾಯುಕ್ತರಿಗೆ ಅಲ್ಲಿ ಹಿರೇಮಠರಿಗೆ ಇನ್ನೊಂದು ಎಸ್ ಪಿ ಅವ್ರಿಗೆ ಫೋನ್ ಮಾಡ್ತಾರೆ, ಸರ್ ನಿಮ್ಮ ಆಫೀಸ್ನಿಂದ ಯಾರಾದ್ರೂ ಹಿಂಗೆ ಬಂದಿದಾರ ಸರ್, ಹಿಂಗೆ ಕೇಳ್ತಾ ಇದ್ದಾರೆ, ಒಂದು ನಾಲ್ಕು ಲಕ್ಷ ರೂಪಾಯಿ ಕೇಳ್ತಾ ಇದ್ದಾರೆ. ಪಾಪ ಲೋಕಾಯುಕ್ತರು ಹೇಳ್ತಾರೆ, ಅಂಥವ್ರ ಮೇಲೆ ಮೊದಲು ಕಂಪ್ಲೇಂಟ್ ಕೊಡಿ, ಯಾಕಂದ್ರೆ ನಾವು ಭ್ರಷ್ಟಾಚಾರ ನಿರ್ಮೂಲನೆಗಿದ್ದೀವಿ, ಭ್ರಷ್ಟಾಚಾರ ಮಾಡ್ಲಿಕ್ಕಲ್ಲ ಅಂತ ಹೇಳ್ತಾರೆ. ಜೊತೆಗೆ ಅವ್ರು ಹೇಳಿದ್ಮೇಲೆ ಅವ್ರಿಗೆ ಒಂದು ಧೈರ್ಯ ಬರ್ತದೆ, ಹೋಗಿ ಎಫ್ ಐ ಆರ್ ಮಾಡಿಸ್ತಾರೆ. ಎಫ್ ಐ ಆರ್ ಆಗ್ತದೆ. ಎಫ್ ಐ ಆರ್ ಆದ್ಮೇಲೆ ತನಿಖೆ ಶುರು ಆಗ್ತದೆ. ಇನ್ನು ಹೂಗಾರ್ ಅವ್ರ ಕೈಯಾಗ ಸಿಕ್ಕ ಮೇಲೆ ತನಿಖೆ ಒಂದು ತಾರ್ಕಿಕ ಅಂತ್ಯಕ್ಕೆ ಬಂದೇ ಬರ್ತದೆ. ಹೂಗಾರ್ ಅವ್ರನ್ನ ನೋಡಿ ನೀವು ಕೂಡ ಹಾರೈಸಿ, ಯಾಕಂದ್ರೆ ಇಂಥ ಇನ್ಸ್ಪೆಕ್ಟರ್ ಇದ್ದಾಗ ಒಂದ್ ರೀತಿಯಿಂದ ಈ ಸೈಬರ್ ಕ್ರೈಮ್ ಕೆಲಸ ಅಂತಾನೆ ಹೇಳ್ಬೋದು ಇವ್ರು ಮಾಡಿದ್ದಾರೆ. ಅದಕ್ಕೊಂದು ಕ್ಲೈಮ್ಯಾಕ್ಸ್ ಬಂದಿದೆ. ಈಗ ಈ ಮಟ್ಟಿಗೆ ನಾವು ಹೇಳೋದು ಜಾಕೀರ್ ಮುಲ್ಲಾ ನೀವು ಸುಧಾರಿಸಿ ಅಂತ.
ಹಲೋ
ವಿಲಾಸ್ ಅವರು ನಮಸ್ಕಾರ, ಕೃಷ್ಣಮೂರ್ತಿ ಅಂತೇಳಿ ಗರುಡ ಟಿವಿಯಿಂದ.
ಸರ್ ಹೇಳಿ, ಏನಾಯ್ತು?
ಆ ಇಲ್ಲ, ಇದು ಒಂದು ಇಪ್ಪತ್ನಾಲ್ಕು ಒಂಬತ್ತಕ್ಕೆ ನೀವು ಅದು ಮಧ್ಯಾಹ್ನ ಮೂರು ಫೋನ್ ಮಾಡಿತ್ತು ಹಿಂಗ್ ಅಂತೇಳಿ ಒಂದು ದೂರು ದಾಖಲಾಗಿದ್ದು ಕಾಪಿ ಬಂತು ನಮಗೆ.
ಹೌದು ಸರ್, ಹೌದು, ನಾವೇ ಮಾಡಿದ್ದು ಸರ್ ಅದು.
ಅದೇ ಈಗ ನಾ ಯಾರೋ ಒಬ್ರು ಇವರು ಲೋಕಾಯುಕ್ತರ ಅಂತ ಹೇಳಿ ಸುಮ್ಮನೆ ಇದು ಮಾಡಿ ನಿಮ್ಗೆ ಹೆದರಿಸಿ ಸುಮ್ಮನೆ ಇರ್ಲಾರ್ದ ಕಂಪ್ಲೇಂಟ್ ಐತೆ ಅಂತ ಹೇಳಿ ಮೋಸ ಮಾಡಿದ್ದು ಅಂತ ಹೇಳಿ.
ಹೌದು ಸರ್, ಫೇಕ್ ನಮಗೂ ಇದು ಮಾಡಿದ್ರು ಸರ, ನಮ್ಗೆ ಡೌಟ್ ಬಂತು ಸರ್ ಸ್ವಲ್ಪ.
ಹಾಂ ರೀ,
ಡೌಟ್ ಬಂದು ನಾವು ಎನ್ಕ್ವೈರಿ ಮಾಡಿದಾಗ ಇವ್ರು ಫೇಕ್ ಅದಾರ ಅಂತ ಗೊತ್ತಾಯಿತು. ಮತ್ತು ಅವರು ಸಪೋರ್ಟ್ ಮಾಡಿದ್ರು ಲೋಕಾಯುಕ್ತದವರು.
ಹಾಂ ರೀ.
ಅವ್ರು ಸರ್ ಎಲ್ಲರೂ ಇನ್ಸ್ಪೆಕ್ಟ್ರ್ ಎಲ್ಲರೂ ಕಂಪ್ಲೇಂಟ್ ಮಾಡೋಣ ಧೈರ್ಯ ಕೊಟ್ಟರು ಸರ್. ಆ ಧೈರ್ಯದ ಮೇಲೆ ಕಂಪ್ಲೇಂಟ್ ಮಾಡಿದೆವು ಸರ್.
ಈಗ ನೀವು ಲೋಕಾಯುಕ್ತ ಆಫೀಸಿಗೆ ಕಾಂಟ್ಯಾಕ್ಟ್ ಮಾಡಿದ್ರಾ, ಹಿಂಗೆ ಏನಾದ್ರು ದೂರ ಬಂದಿದೆ ಅಂತ ಹೇಳಿ ಮಾಡಿದ್ರಾ?
ನಾವು ಕಾಂಟ್ಯಾಕ್ಟ್ ಮಾಡಿದೆವು ಸರ್. ಸರ್ ಹಿಂಗೆ ಫೇಕ್ ಅನಿಸ್ತಾ ಇದೆ, ನಿಜಾನ ಅಂತ ಕೇಳಿದಾಗ ಏ ಇಲ್ಲ ಅವರೆಲ್ಲ ಸುಳ್ಳು, ಅಂಥವೇನೂ ಇಲ್ಲ ತಮ್ಮ ಮೇಲೆ, ಸುಮ್ಮ ಫೇಕ್ ಅದೊಂದು ಟೀಮ್ ಮಾಡ್ಕಂದ್ರೆ ಅವರು, ನೀವು ಕಂಪ್ಲೇಂಟ್ ಕೊಡಿರಿ, ಹೆದರಬೇಡ್ರಿ, ಧೈರ್ಯ ಮಾಡಿದ್ದೀರ ಅಂತೇಳಿ ಇದು ಮಾಡಿದ್ರು ಸರ್.
ಹಾಂ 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 ಓಕೆ ಓಕೆ. ಯಾಕಂದ್ರೆ ಈ ಮುಂಚೆ ಕೂಡ ಕೇಶಾಪುರದಾಗ ಈ ರೀತಿ ಆಗಿತ್ತು ಲೋಕಾಯುಕ್ತರ ಅಂತ.
ಆಗಿದಾವಂತ ಸರ್, ನಮ್ಮ ನಮ್ಮ ಫ್ರೆಂಡ್ಸಿಗೆ ಆಗಿದಾವಂತ ಸರ್, ನಮ್ಮ ಇಂಜಿನಿಯರ್ಸಿಗೆ ಬಿಲ್ಕರ್ಗಳಿಗೆ ತುಂಬ ಜನಕ್ಕೆ ಮಾಡಿದಾರಂತ ಸರ್ ಈ ಥರ.
ಹಾಂ ರೀ. ಓಕೆ, ನಿಮ್ಗೆ ಈಗ ರವಿ ಪಾಟೀಲ್ ಅನ್ನೋರು ಕಾಲ್ ಮಾಡಿದ್ರಾ ನಿಮ್ಗೆ ಆ ನಂಬರಿಂದ?
ನಮ್ಗೆ ರವಿ ಪಟ್ಲನವ್ರು ಕಾಲ್ ಮಾಡಿದ್ರು ಸರ.
ಹಾಂ ರೀ.
ಅವರು ಕಾಲ್ ಮಾಡಿ ಶರಣು ಪಟ್ಲನವ್ರು ಕಾಂಟ್ಯಾಕ್ಟ್ ಮಾಡಂತ ಇದು ಮಾಡಿದ್ರು.
ಈಗ ನೀವು ಫಿಸಿಕಲಿ ಭೇಟಿಯಾಗಿದ್ದು ಸತ್ತೂರಾಗ ಯಾರನ್ನ, ರವಿ ಪಾಟೀಲ್ರನ್ನ, ಶರಣು ಪಾಟೀಲ್?
ಇಲ್ಲ, ಶರಣ ಶರಣು ಪಟ್ಲನವ್ರು ಬಂದಿದ್ರು ಸರ್ ಫಿಸಿಕಲಿ.
ಈಗ ಶರಣು ಪಾಟೀಲ್ ಅವರು ಮಾಂತೇಶ್ ಅವರಿಗೆ ಹಚ್ಕೊಟ್ರು, ಅವರು ಲೋಕಾಯುಕ್ತರ ಅಂತ ಹೇಳಿ ನಿಮ್ಗೆ ಹಚ್ಕೊಟ್ರು ಫೋನ್.
ಹೌದು ಸರ್, ಹೌದು ಸರ್, ಮಹಾಂತೇಶ್ ಹಿರೇಮಠ ಲೋಕಾಯುಕ್ತ ಇನ್ಸ್ಪೆಕ್ಟರ್ ಅಂತೇಳಿ ಹಚ್ಕೊಟ್ರು ಸರ್ ಅವ್ರು.
ಈಗ ನಿಮ್ಮ ಒಂದ್ ರೀತಿಯಿಂದ ಈಗ ನಂಬರ್ ಮೇಲೆ ಯಾರ್ಯಾರು ಅಂತ ಹೇಳಿ ಹೂರ್ಣ ಹೊರಗೆ ಬಂದಿದ್ದು ಅಂದಂಗೆ ಆಯ್ತು.
ಹೌದು ಸರ್, ಹೌದು ಸರ್, ಅಷ್ಟೇ ಸರ್, ಅಷ್ಟೇ ಮೇಲೆ.
ಹ್ಮ್ ಯಾಕಂದ್ರೆ ಈ ಡಿ ಟಿ ಪಿ ಸೆಂಟರ್ನಾಗ ಅದು ಟಿವಿ ಒಳಗೆ ಇದ್ರೊಳಗೆ ಸಿ ಸಿ ಟಿವಿ ಆಗ ಬಂದಿದ್ದವ್ರನ್ನ ಹಿಡ್ಕೊಂಡ್ ಬಂದಿದ್ದಾರೆ ಸರ್.
ಹೌದು ಸರ್, ಹೌದು ಸರ್.
ಸೊ ಒಂದ್ ಏನ್ ಸಂದೇಶ ಕೊಡಕ್ ಇಷ್ಟಪಡ್ತೀರಿ ಈ ರೀತಿಯಿಂದ? ಯಾಕಂದ್ರೆ ಈ ಕಾರ್ಪೊರೇಷನ್ ಅಲ್ಲಿ ನೀವು ಹೇಳಿದ್ರಿ.
ಅಲ್ಲ ಸರ್, ಈ ಥರ ನಮ್ಮ ನೌಕರಸ್ಥಿಗೆ ಅಲ್ಲ ಸರ್, ಈ ಥರ ನಾವು ನಮ್ಮ ಪಾಡಿಗೆ ನಾವು ನೌಕರಸ್ಥರು ಕಾ ಸಾರ್ವಜನಿಕರೇ ಕೆಲಸ ಮಾಡ್ತಿರ್ತೀವಿ.
ಹಾ.
ಇವ್ರು ನಮಗೆ ಈ ಥರ ಇದು ಮಾಡಿದ್ರೆ ಹೆಂಗೆ ಸರ್? ನಾವು ಹೆಂಗೆ ಕೆಲಸ ಮಾಡ್ಬೇಕು ಸರ್ಕಾರಿ ನೌಕರರು?
ಅಲ್ಲ ಬಿಲಾಸ್ ಅವ್ರೆ, ನಿಮಗೆ ಧೈರ್ಯ ಇದೆ, ನೀವು ಒಂದೇನೋ ಬೆಳಕು ಚೆಲ್ಲಿದ್ರಿ ಸಮಾಜಕ್ಕೆ, ಹಿಂಗ ಆಗ್ಬಾರ್ದು ಅಂತ ಹೇಳಿ ಧೈರ್ಯದಿಂದ ಮುಂದೆ ಬಂದಿದ್ರಿ.
ಹಾಂ ಸರ್, ಹಾಂ ಸರ್, ನಮಗೂ ಅವ್ರು ಲೋಕಾಯುಕ್ತ ಇನ್ಸ್ಪೆಕ್ಟರ್ ಇನ್ಸ್ಪೆಕ್ಟರ್ ಸರ್ ಎಲ್ಲ ಹಿರೇಮಠ ಸರ್ ಅವರೆಲ್ಲ ಎಸ್ ಪಿ ಸರ್ ಎಲ್ಲ ಸ್ವಲ್ಪ ಧೈರ್ಯ ತುಂಬಿದ್ರು ಸರ್.
ಈಗ
ನಿಮ್ಗೆ ಏನೂ ಆಗಲ್ಲ, ನಿಮ್ಮ ಹಿಂದೆ ನಾವು ಇರ್ತೀವಿ ಸಪೋರ್ಟಿಗೆ ಅಂತೇಳಿ ಧೈರ್ಯ ತುಂಬಿದಕ್ಕೆ ನಾವು ಮಾಡಿದೆವು ಸರ್.
ಈಗ ಬೇರೆ ಆಗಿದ್ರ ನಾಲ್ಕು ಲಕ್ಷ ರೂಪಾಯಿ ಹೆಂಗೋ ಒಂದ್ ಸಾಲ ಸೋಲ ಮಾಡಿ ಕಳ್ಕೊಂತಿದ್ರು ಅಂತ ಹೇಳ್ತೀರಿ ನೀವು.
ಹಾಂ ಸರ್, ಹೆಂಗೆ ಮತ್ತು ಈ ಹೆದರಿಕೆ ಸರ್ ಒಂದು, ಈ ಎದಕ್ಕಪ್ಪ ಕಿರಿಕಿರಿ ಅಂತೇಳಿ ಹೆದ್ರೋರು ಹೇಳ್ತಾರೆ ಯಾರಾದ್ರೂ, ಅದಕ್ಕೆ ಹಿಂಗೆ ಹೆದರ್ಸ್ರೆ ಹಿಂಗೆ ಮಾಡ್ತಾರೆ ನೋಡಿ ಸರ್.
ಸೊ ಈಗ ಒಂದ್ ಸಂದೇಶ ನೀವು ಈ ಮೂಲಕ ಎಫ್ I R ಮೂಲಕ ಆಮೇಲೆ ಈ ಮಾತಿನ ಮೂಲಕ ಕೊಡಕ್ ಇಷ್ಟಪಡ್ತೀರಿ, ಯಾರ ಇದ್ ಮಾಡಿದ್ರು ಕೂಡ ಸತ್ಯಾಸತ್ಯತೆ ನೋಡ್ರಿ ಅಂತ ಹೇಳ್ತೀರಿ.
ಎಸ್ ಸರ್, ಯಾರೇ ಈ ಥರ ಪ ಈಗ ಈಗಿನ ಪ್ರೆಸೆಂಟ್ ಸಿಚುವೇಶನ್ದಾಗ ಫೇಕ್ ಭಾಳ ಇದಾರೆ ಸರ್. ಯಾರೇ ಈ ಥರ ಕೇಳಿದ್ರು ಒಂದು ಎನ್ಕ್ವೈರಿ ಮಾಡಿ ಆಫೀಸ್ ಇರ್ತದೆ ಯಾವಾಗಲೂ, ಅವ್ರ ಆಫೀಸ್ ಎನ್ಕ್ವೈರಿ ಮಾಡಿದ್ರೆ ಅವ್ರು ಹೇಳ್ತಾರೆ ಯಾವಾಗಲೂ.
ಹೌದೌದು ಹೌದು ಹೌದೌದು
ಆ ಥರ ಯಾರೂ ಮಾಡಲ್ಲ, ಅಫಿಷಿಯಲ್ ಇದ್ದವರು ಎಂದೂ ಆ ಥರ ಡಿಮ್ಯಾ ಡಿಮ್ಯಾಂಡ್ ಮಾಡಲ್ಲ.
ಅದು ಹೌದು,
ಅದಕ್ಕೆ ಒಂದು ಸಲ ಎನ್ಕ್ವೈರಿ ಮಾಡಿ ಕೊಟ್ಟರೆ ಒಳ್ಳೆಯದು ಎಲ್ಲರಿಗೆ.
ಅದು ವಿಶೇಷವಾಗಿ ಲೋಕಾಯುಕ್ತರಂತೂ ಮಾಡಲ್ಲ, ಈ ಭ್ರಷ್ಟಾಚಾರ ಕಂಡುಹಿಡಿಲಿಕ್ಕೆ ಇರ್ತಾರ ಅವರು.
ಏ ಸಾಧ್ಯನೇ ಅದು ಲೋಕಾಯುಕ್ತರ ಅಂತ ಹಿಂಗೆ ಸಾಧ್ಯನೇ ಇಲ್ಲ ಸರ್ ಈ ಥರ ಮಾಡೋಕ್ಕೆ.
ಹೌದೌದು.
ಹಾಂ ಸರ್, ಆಯ್ತು ಸರ್, ಆಯ್ತು ಸರ್.
ಸೊ ಈಗ ನಿಮ್ಮ ಸ್ನೇಹಿತರು ಯಾರಾದ್ರೂ ದುಡ್ಡು ಕಳ್ಕೊಂಡಿಲ್ಲಲ್ಲ ಈ ರೀತಿ ಆದವರು, ಅವರು ಪಕ್ಕ ಇದ್ದಾರೆ.
ಇಲ್ಲ, ನಾ ನಾನು ಕೇಳಿದೆ ಇನ್ನೂ ಜಸ್ಟ್ ಕಾಲ್ ಬಂದು ಯಾರೂ ಕೊಟ್ಟಿಲ್ಲ ಸರ್.
ಸೊ ಈಗ ನಿಮಗೆ ನಿಮ್ ನೋಡಿದ್ಮೇಲೆ ನಿಮ್ಗೆ ಸಾಕಷ್ಟು ಕಾಲ್ ಬರ್ತಿರ್ಬೋದು, ನನಗೂ ಬಂದಿತ್ತು ನಿಮಗೂ ಬಂದಿತ್ತು ಅಂತ ಹೇಳಿ.
ತುಂಬ ತುಂಬ ಬಂದು ಒಂದು ಹತ್ತು ಹದಿನೈದು ಕಾಲ್ ಬಂದಿದೆ ಸರ್, ನಮಗೂ ಮಾಡಿದ್ದೀರಿ ನಮಗೂ ಮಾಡಿದ್ದೀರಿ ಅಂತೇಳಿ.
<laughs> ಒಬ್ಬ ನಿಮ್ಮಿಂದ ಒಂದು ಒಳ್ಳೆ ಕೆಲಸ ಆಗಿದೆ.
ಹಾಂ sir,
All the best Vilas.
yes sir, thank you sir, thank you sir.
Thank you.
ಈ ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, ಪಿ ಬಿ ರೋಡ್, ಧಾರವಾಡ. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.